ಮಹಾಲಿಂಗಪುರ ತಾಲೂಕು ಹೋರಾಟದ ಹೈಡ್ರಾಮಾ, ತಡರಾತ್ರಿ ಮುಖಂಡರ ಬಂಧನ ಮತ್ತು ಬಿಡುಗಡೆ. ಇಂದು ಜನಜೀವನ ಯಥಾಸ್ಥಿತಿ. ಮಹಾಲಿಂಗಪುರ ನೂತನ ತಾಲೂಕು ರಚನೆಗೆ ಆಗ್ರಹಿಸಿ ನಡೆಯುತ್ತಿರುವ ಹೋರಾಟ ಸೋಮವಾರ ರಾತ್ರಿ ತೀವ್ರ ಸ್ವರೂಪ ಪಡೆದುಕೊಂಡಿತ್ತು. ತಡರಾತ್ರಿ ನಡೆದ ನಾಟಕೀಯ ಬೆಳವಣಿಗೆಯಲ್ಲಿ ಪೊಲೀಸರು ಹೋರಾಟಗಾರರನ್ನು ಬಂಧಿಸಿ ಬಳಿಕ ಮಾತುಕತೆಯ ನಂತರ ಬಿಡುಗಡೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಂಗಳವಾರ ಬಂದ್ ಕರೆಯನ್ನು ಹಿಂಪಡೆಯಲಾಗಿದ್ದು, ಜನಜೀವನ ಎಂದಿನಂತೆ ಮುಂದುವರೆಯಲಿದೆ. ತಡರಾತ್ರಿ ನಡೆದದ್ದೇನು? ಸೋಮವಾರ ರಾತ್ರಿ ಹತ್ತು ಗಂಟೆಯ ಸುಮಾರಿಗೆ ಪ್ರತಿಭಟನೆಯ ಕಾವು ಜೋರಾಗುತ್ತಿದ್ದಂತೆ ಪೊಲೀಸರು ಹೋರಾಟ ಸಮಿತಿಯ ಪ್ರಮುಖರನ್ನು ಬಂಧಿಸಿದರು. ಈ ನಡೆಗೆ ಹೋರಾಟಗಾರರಿಂದ ತೀವ್ರ ಆಕ್ರೋಶ ವ್ಯಕ್ತವಾಯಿತು. ಸ್ಥಳೀಯರು ಮತ್ತು ಸಮಿತಿ ಸದಸ್ಯರು ತಾಲೂಕು ಹೋರಾಟಗಾರನ ಅಪಮಾನ ಮಾಡಿದ ಪೊಲೀಸ್ ಇಲಾಖೆ, ಮಹಾಲಿಂಗಪುರ ತಾಲೂಕು ಹೋರಾಟಗಾರನ ಹತ್ತಿಕ್ಕಿದ ಮಹಾಲಿಂಗಪುರ ಪೊಲೀಸರು ಎಂದು ಕಿಡಿಕಾರಿದರು. ಬಂಧನದ ನಂತರ ಪೊಲೀಸ್ ಠಾಣೆಯಲ್ಲಿ ಡಿವೈಎಸ್ಪಿ, ತಹಶೀಲ್ದಾರರು ಮತ್ತು ಸಿಪಿಐ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಯಿತು. ಈ ವೇಳೆ ತಹಶೀಲ್ದಾರರು ಮಧ್ಯಪ್ರವೇಶಿಸಿ ಮುಖ್ಯಮಂತ್ರಿಗಳ ಭೇಟಿ ಮತ್ತು ಟಿಪಿ ಘೋಷಣೆಯ ಕುರಿತು ಖಚಿತಪಡಿಸಿಕೊಳ್ಳಲು ಮಂಗಳವಾರ ಜನವರಿ ಇಪ್ಪತ್ತು ಸಂಜೆ ನಾಲ್ಕರಿಂದ ಐದು ಗಂಟೆಯವರೆಗೆ ಸಮಯಾವಕಾಶ ನೀಡುವಂತೆ ಕೋರಿದರು. ಅಧಿಕಾರಿಗಳ ಮನವಿಗೆ ಸ್ಪಂದಿಸಿದ ನಂತರ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಪೊಲೀಸರು ಬಂಧಿತ ಹೋರಾಟಗಾರರನ್ನು ಬಿಡುಗಡೆಗೊಳಿಸಿದರು. ಅಧಿಕಾರಿಗಳ ಭರವಸೆ ಮತ್ತು ರಾತ್ರಿ ನಡೆದ ಮಾತುಕತೆಯ ಹಿನ್ನೆಲೆಯಲ್ಲಿ ಇಂದು ಅಂದರೆ ಮಂಗಳವಾರ ಕರೆಯಲಾಗಿದ್ದ ಬಂದ್ ನಿರ್ಧಾರದಲ್ಲಿ ಬದಲಾವಣೆಯಾಗಿದೆ. ಮಂಗಳವಾರ ಎಂದಿನಂತೆ ಬಸ್ ಸಂಚಾರ, ಶಾಲಾ ಕಾಲೇಜುಗಳು ಮತ್ತು ವಾರದ ಸಂತೆ ಇರುತ್ತದೆ ಎಂದು ಹೋರಾಟ ಸಮಿತಿ ಸ್ಪಷ್ಟಪಡಿಸಿದೆ. ಮುಂದಿನ ಹೋರಾಟದ ರೂಪುರೇಖೆಗಳ ಕುರಿತು ಚರ್ಚಿಸಲು ಇಂದು ಅಂದರೆ ಜನವರಿ ಇಪ್ಪತ್ತು ಮಂಗಳವಾರ ಸಂಜೆ ನಾಲ್ಕು ಗಂಟೆಗೆ ಪಟ್ಟಣದ ಅಂದಾನಿ ಆಸ್ಪತ್ರೆ ಆವರಣದಲ್ಲಿ ತಾಲೂಕು ಹೋರಾಟ ಸಮಿತಿ ತುರ್ತು ಸಭೆಯನ್ನು ಕರೆಯಲಾಗಿದೆ. ಈ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಬೇಕೆಂದು ಹೋರಾಟಗಾರರು ಮನವಿ ಮಾಡಿದ್ದಾರೆ. ಈ ಹೋರಾಟ ಮತ್ತು ರಾತ್ರಿಯ ಬೆಳವಣಿಗೆಯಲ್ಲಿ ಹೋರಾಟ ಸಮಿತಿಯ ಮುಖಂಡರಾದ ಶ್ರೀ ವೀರೇಶಕುಮಾರ್ ಆಸಂಗಿ, ಸಂಗಪ್ಪ ಹಳ್ಳಿ, ಮಹಂತೇಶ್ ಹಿಟ್ಟಿನಮಠ, ದೆರಪ್ಪ ದಾರಿಗೌಡರ, ಗಂಗಾಧರ್ ಮೇಟಿ, ಮಹಾದೇವ ಮಹಾಪುರ, ನಿಂಗಪ್ಪ ಬಾಳಿಕಾಯಿ, ರವಿ ಜವಳಗಿ, ಮಾನಿಂಗ್ ಸಂಡಿ, ಸಂಜು ಬರಕೋಲ್, ಸಿದ್ದು ಪಾಟೀಲ್, ಅರ್ಜುನ್ ಹಲಗಿಗೌಡರು ಹಾಗೂ ಮಹಾಲಿಂಗಪುರದ ಗಣ್ಯರು ಮತ್ತು ಸುತ್ತಮುತ್ತಲಿನ ಹದಿನಾರು ಹಳ್ಳಿಗಳ ಹಿರಿಯರು ಪಾಲ್ಗೊಂಡಿದ್ದರು. ವರದಿ ಆಸ್ಮಾ ಕಮಲಾನವರ.
ನಾಳೆ ದಿವಸ ಇವತ್ತ ಏನು ಸೋಮವಾರ ದಿವಸ ಹೋರಾಟ ಇಲ್ಲಿವರೆಗೆ ಎಂಟುವರೆಗೆ ಆದ್ರೂ ನಮ್ಮ ಕರ್ನಾಟಕ ಘನ ಸರ್ಕಾರದಿಂದ ಏನೂ ನಮ್ಗೆ ಮಾಹಿತಿ ಇಲ್ಲ, ಯಾರು ನಮ್ಗೆ ಹೋರಾಟಕ್ಕೆ ಸ್ಪಂದನೆ ಮಾಡಿಲ್ಲ. ಅದಕ್ಕೆ ನಾವು ಈ ಹೋರಾಟವನ್ನ ಮುಂದುವರಿಸ್ತೀವಿ. ನಾಳೆ ಮಂಗಳವಾರ ದಿವಸ ರೋಡ್ ಬಂದಿರ್ತೈತಿ, ಶಾಂತಿ ಬಂದಿರ್ತೈತಿ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ನಾಳೆ ಮಹಾಲಿಂಗಪುರ ಸಂತೆಯನ್ನು ಬಂದ್ ಮಾಡಬೇಕು. ಎಲ್ಲರೂ ಹೋರಾಟದಾಗ ಭಾಗವಹಿಬೇಕು ಭಾಗವಹಿಸಬೇಕು. ಅದಕ್ಕೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಹಾಗೂ ಜಿಲ್ಲಾ ಉಸ್ತುವಾರಿಗಳು ಜಿಲ್ಲಾ ಉಸ್ತುವಾರಿಗಳಿಗೆ ಏನಾಗೈತಿ, ದಿಪ್ ಚರ್ಮ ಆಗೈತಿ. ಯಾಕಂದ್ರೆ ಇಲ್ಲಿ ಹೋರಾಟ ಏನ್ ಮಾಡಾಕತ್ಯಾರೋ ಏನಿಲ್ಲ ಅನ್ನೋದು ಗೊ- ಗೊತ್ತೈತಿಲ್ಲ ಯಾಂಬಲ್ ಅವರಿಗೆ. ಅದಕ್ಕೆ ದಯವಿಟ್ಟು ಜಿಲ್ಲಾ ಉಸ್ತುವಾರಿಗಳು ಈಗ ತಕ್ಷಣವೇ ಎಚ್ಚೆತ್ತುಕೊಂಡು ಇದಕ್ಕೊಂದು ಏನಾರು ಪರಿಹಾರ ಕಂಡು ಹಿಡಿಬೇಕು.
ಮಹಾಲಿಂಗಪುರ ಪಟ್ಟಣದ ಎಲ್ಲಾ ಸಮಸ್ತ ವ್ಯಾಪಾರಸ್ಥರಿಗೂ, ಸಂಘ ಸಂಸ್ಥೆಗಳಿಗೂ ಎಲ್ಲರಿಗೂ ಕೂಡ ನಮಸ್ಕಾರ ತಿಳಿಸುತ್ತಾ, ಇವತ್ತು ನಡೆದಂತ ಚಳವಳಿ ಇನ್ನೂ ಮುಂದುವರೆದೈತಿ. ಆ ಕಾರಣಕ್ಕೆ ನಾವೆಲ್ಲ ನಾಳಿನ ದಿನ ಸಂಪೂರ್ಣ ಬಂದ್ ಇಟ್ಟು ಸಹಕಾರ ನೀಡಬೇಕು. ನಮಗೆ ಈ ಚಳವಳಿಯನ್ನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ವಿನಂತಿ ಮಾಡ್ತೀವಿ. ಮಹಾಲಿಂಗಪುರ ನಾಳೆ ಸಂತೆ ಬಂದ್ರಿಂದ ಯಾವ್ದು ದಯವಿಟ್ಟು ಸಂತೆಗೆ ಬರಾಕ್ ಹೋಗ್ಬಾರ್ದು. ಆ ಸಂತೆಗೆ ಬರಾಕ್ ನಮ್ಗೆ ಅನಾನುಕೂಲ ಆಕೈತಿ. ಇದು ಚಳವಳಿ ಹಂಗ ಮುಂದುವರ್ದೈತಿ. ಆ ಉದ್ದೇಶಕ್ಕೆ ನಾಳೆ ಯಾವ್ದು ಬರಬಾರ್ದು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಮಹಾಲಿಂಗಪುರ ಒಂದು ಏನು ಸತ್ಯಾಗ್ರಹ ನಡೆದೈತಿ, ಹದಿಮೂರು ನೂರ ಎಂಬತ್ತೊಂದು ದಿನ ಆಗೈತಿ ಇವತ್ತಿಗೆ. ಈ ಸತ್ಯಾಗ್ರಹ ಇವತ್ತು ನಾವು ಸಿಎಂ ಅವರು ಟಿ ಪಿ ಕೊಡಿಸ್ಬೇಕು ಅನ್ನುವ ಒಂದು ಒತ್ತಾಯದ ಮೇರೆಗೆ ಈ ಒಂದು ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿನ ಪೂರ್ಣ ಕಳೆದ್ರು ಕೂಡ ಯಾರೂ ಸಂಪರ್ಕ ಮಾಡದೆ ನಮಗೆ ಯಾವುದೇ ಒಂದು ಸಂದೇಶವನ್ನು ಕೂಡ ನೀಡಿಲ್ಲ. ಆದ್ರಿಂದ ಇವತ್ತು ರಾತ್ರಿ ಕೂಡ ಈ ಹೋರಾಟ ಮುಂದುವರಿತೈತಿ, ನಾಳೆ ಕೂಡ ಈ ಹೋರಾಟ ಮುಂದುವರೆದು ನಾಳೆ ಶಾಂತಿ ನಡೆಯುವುದಿಲ್ಲ. ಊರು ಕೂಡ ಇವತ್ತಿನಂತೆ ನಾಳೆ ಕೂಡ ಬಂದಿರ್ತೈತಿ. ಶೀಘ್ರ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು ಮಹಾಲಿಂಗಪುರ ತಾಲೂಕಾ ಆಗುವಂತಹ ಕಾರ್ಯಕ್ಕೆ ಮುಂದಾಗಬೇಕು. ಈಗ ಎಲ್ಲರಿಗೂ ಕೂಡ ವಿನಂತಿ ಮಾಡ್ಕೋತೀವಿ, ಹದಿನಾರು ಹಳ್ಳಿಯ ಜನರಿಗೆ ಹಾಗೂ ಮಹಾಲಿಂಗಪುರದ ಸಮಸ್ತ ಜನತೆಗೆ, ಅವರೆಲ್ಲರೂ ಕೂಡ ಈ ಒಂದು ಮಹಾಲಿಂಗಪುರ ತಾಲೂಕು ಹೋರಾಟಕ್ಕೆ ಸಹಕಾರ ಕೊಡಬೇಕು. ಮಹಾಲಿಂಗಪುರದ ಇತಿಹಾಸದಲ್ಲಿ ಶಾಂತಿ ಬಂದಾಗಿ ಒಂದು ಹೋರಾಟ ಮಾಡುವಂತ ದಿನ ಬಂದದ್ದು ದಾಖಲೆ ದಿನ. ಇದು ಯಶಸ್ಸಿನತ್ತ ಸಾಗುವಂತ ಒಂದು ತಮ್ಮೆಲ್ಲರ ಬೆಂಬಲ ಐತೆ ಅಂತ ನಾವು ತಿಳ್ಕೊತೀವಿ. ಅದಕ್ಕಾಗಿ ನಾಳೆ ಸಂಪೂರ್ಣ ಮಂಗಳವಾರ ಶಾಂತಿ ಬಂದಿರ್ತೈತಿ, ಊರು ಬಂದಿರ್ತೈತಿ. ನಮ್ಮ ಬೇಡಿಕೆ ಈಡೇರೋವರೆಗೂ ನಮ್ಮ ಸತ್ಯಾಗ್ರಹ ನಡೀತೈತಿ ಅಂತೇಳಿ ತಮ್ಮ ತಿಳಿಸ್ತಾ ನಮಸ್ಕಾರ.